ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಾನಪದ ಕಥೆಗಳ ಸ- ಕಥಾಂತರವೇ ಇವತ್ತಿನ ಕೆರೆಗೆ ಹಾರ ಒಂದು ಕಥೆ ಒಂದು ಒಂದ್ ಬಗ್ಗೆ ಒಂದು ವಿಶ್ಲೇಷಣೆ ಕೊಡ್ತಾ ಇದ್ದೀನಿ, ಅಂದ್ರೆ ಸಾರಾಂಶಗಳನ್ನು ನೀಡ್ತಾ ಇದ್ದೀನಿ. ಕೆರೆಗೆ ಹಾರ ಕಥೆ ಉತ್ತರ ಕನ್ನಡದಲ್ಲಿ ಸಾಕಷ್ಟು ಪ್ರಸಿದ್ಧಿಯಾದಂತ, ಸಾರಿ, ಶಿವಮೊಗ್ಗ ಹತ್ರ ಒಂದು ತೀರ್ಥಹಳ್ಳಿ ಅಂತಕ್ಕೂ ಒಂದು ಸಿಕ್ತು. ಹಾಗೆ ಬೆಳ ಧಾರವಾಡ ಜಿಲ್ಲೆ ಅಂತಕ್ಕೂ ಒಂದು ಒಂದು ಹಳ್ಳಿ ಮೊಗದ್ದೆ ಅಂತ ಒಂದು ಊರಲ್ಲಿ ಅದು ಕೆರೆಗೆ ಹಾರಕ್ಕೆ ಸಂಬಂಧಪಟ್ಟಂತ ಸ್ಥಳ ಅಂತ ಹೇಳ್ತಾರೆ. ಆದ್ರೆ ನಾನು ಕೆಲಸದ ನಿಮಿತ್ತವಾಗಿ ಎಲ್ಲ ಕಡೆ ಓಡಾಡುವಾಗ ಹಾಗೆ ಈಗ ಯೂಟ್ಯೂಬ್ ಸಂಬಂಧ ಏನಾದರೂ ಮಾಹಿತಿಗಳು ಸಿಗುತ್ತಾ ಅಂತ ನಾನು ಸರ್ಚ್ ಮಾಡಿದಾಗ ಸಿಕ್ಕಿದ್ದು ಕೆರೆಗೆ ಹಾರ ನಡೆದಂತ ಒಂದು ಸ್ಥಳದ ಬಗ್ಗೆ ಒಂದು ಮಾಹಿತಿ ಸಿಕ್ಕಿದೆ. ಅದರ ಬಗ್ಗೆ ಒಂದು ಯೂಟ್ಯೂಬ್ ವಿಡಿಯೋನ ನಾ ಮಾಡಿದ್ದೀನಿ. ಅದ್ರ ಬಗ್ಗೆ ನಾಳೆ ನಿಮ್ಗೆ ಅಪ್ಲೋಡ್ ಯೂಟ್ಯೂಬ್ನಲ್ಲಿ ಕಳಿಸ್ತಾ ಇದ್ದೀನಿ. ಆದ್ರೆ ಈ ಕೆರೆಗೆ ಹಾರ ಕತೆ ಏನು, ಇದ್ರ ಬಗ್ಗೆ ಬಂದಂತ ಇದ್ರ ಬಗ್ಗೆ ಸಂದೇಶ ಏನಿದೆ ಅನ್ನೋದು, ಸದ- ಸಂದೇಶ ಏನು ಮತ್ತು ಇದರ ಸಾರಾಂಶ ಏನು ಅಂತ ನಿಮ್ಗೆ ಗೊತ್ತಿದ್ರೆ ಆದ್ರೆ ನಾಳೆ ನಿಮ್ಗೆ ಯೂಟ್ಯೂಬ್ ವಿಡಿಯೋದಾಗ ನೋಡಿದ್ರೆ ಅದು ತುಂಬಾ ಕರೆಕ್ಟ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಅದಕ್ಕಾಗಿ ಈ ಮುಂಚಿತವಾಗಿ ಒಂದ್ ದಿವಸ ಮುಂಚಿತವಾಗಿ ಇದನ್ನ ವಿಡಿಯೋ ಮಾಡ್ತಾ ಇದ್ವಿ. ಕಲ್ಲನೂರಿನಲ್ಲಿ ಮಲ್ಲನಗೌಡ್ರು ಅಂತ ಒಬ್ರು ದ- the- ಗೌಡ್ರು ಊರಿನ ಒಳ್ಳೆ ಜನ ಜನರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕಾಗಿ ಒಂದು ಕೆರೆ ಕಟ್ಟಿಸಿದ್ರು. ಕೆರೆ ಕಟ್ಟಿಸಿದ್ರೆ ಎಷ್ಟು ಕೆರೆ ಕಟ್ಟಿಸಿದ್ರು ಸಹಿತ ಒಂದು ಹನಿ ನೀರು ಬರಲಿಲ್ಲ. ಕೆರೆಗೆ ನೀರು ಬರದೇ ಇದ್ದಾಗ ಚಿಂತಿಗಡಾದಂತ ಗೌಡ್ರು ಆ, ಜೋಯಿಷ್ರ ಹತ್ರ ಹೋಗಿ ಒಂದು ಹುತ್ತಿಗೆ ತೆಗಿಸಿ ಏನಾಗಿದೆ ಅಂತ ಚೆಕ್ ಮಾಡಿಸ್ತಾರೆ. ಚೆಕ್ ಮಾಡಿಸಿದಾಗ ಅಲ್ಲಿ ಜೋಯಿಷರು ಹೇಳ್ತಾರೆ, ಕೆರೆಗೆ ಹಾರ ಕೊಡಬೇಕು, ಆಗ ನಿಮಗೆ ಕೆರೆಗೆ ನೀರು ಬರುತ್ತೆ ಅಂತ ಹೇಳ್ತಾರೆ. ಸರಿ, ಯಾರು ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಹಿರಿಯ ಸೊಸೆ ಕೊಡ್ಬೇಕಾದ್ರೆ, ಹಿರಿಯ ಸೊಸೆ ಕೊಟ್ರೆ ಮನೆಗೆ ಹಿರಿತನ ಮಾಡೋಕೆ ಒಬ್ರು ಬೇಕಾಗುತ್ತೆ, ಅದಕ್ಕಾಗಿ ಕೊಡೋದು ಬೇಡ ಅಂತ ನಿರ್ಧಾರ ಮಾಡ್ತಾರೆ. ಕಿರಿಯ ಸೊಸೆ ಭಾಗೀರಥಿನ ಕೆರೆಗೆ ಹಾರವಾಗಿ ಅಂದ್ರೆ ಬಲಿಯಾಗಿ ಕೊಡ್ಬೇಕು ಅಂತ ನಿರ್ಧಾರ ಆಗುತ್ತೆ. ಅದರ ಪ್ರಕಾರ ಅವರು ಮನೆಯಲ್ಲಿ ಮಾತಾಡಿದ್ದು ಭಾಗೀರಥಿ ಕಿವಿಗೆ ಬೀಳುತ್ತೆ. ಆದ್ರೆ ಸಮಾಜಕ್ಕೆ ಒಳ್ಳೇದಾಗ್ಬೇಕು, ಊರಿಗೆ ಒಳ್ಳೇದಾಗ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಂತ ಭಾಗೀರಥಿ ಮಾತೆ ಅದನ್ನ ಯಾರಿಗೂ ಹೇಳದೆ ತನಗೆ ತಾನು ಸಾಯ್ತೀನಿ, ಕಲೆ ಕೆರೆಗೆ ಬಲಿ ಬಲಿ ಆಗ್ತಾ ಇದ್ದೀನಿ ಅನ್ನೋದು ಗೊತ್ತಿದ್ರು ಸಹಿತ ತನ್ನ ತಾಯಿ ತಂದೆ ತಾಯಿನ ಒಂದ್ಸರಿ ನೋಡ್ಕೊಂಡ್ ಬರ್ಬೇಕು ಅಂತ ಉದ್ದೇಶ ಅಂದ್ರೆ ತವ್ರ ಮನೆಗೆ ಹೋಗಿ ನಿರ್ಧಾರ ಮಾಡ್ತಾಳೆ. ಆದ್ರೆ ತವ್ರ ಮನೆಗೆ ಹೋಗ್ಬೇಕಾದ್ರೆ ಅತ್ತೆ ಹೇಳ್ತಾಳೆ, ಸರಣ ಹೋಗಿ ಬರಣ ಬಾರೋ ಅಂತ ಹೇಳ್ತಾಳೆ. ನಂತರ ತವ್ರ ಮನೆಗೆ ಹೋಗಿ ಈ ಕೆರೆಗೆ ಹಾರ ಆಗ್ತಾ ಇರುವಂತ ಘಟನೆಯನ್ನ ತಾ ಯಾರಿಗೂ ಹೇಳದೆ ಆ ತಂದೆ ತಾಯಿ ಮುಂದೆ ಅತ್ತೆ ಮಾವ ಇದ್ದವರು ತನಗೆ ಬೇರೆ ಬೇರೆ ಇಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳ್ತಾಳೆ. ಆಗ ತಂದೆ ತಾಯಿ ಮತ್ತು ಅಕ್ಕ ಸಾಕಷ್ಟು ಅವರಿಗೆ ಬೆಂಬಲವಾಗಿ ಕೊಡ್ತಾರೆ. ಅಂದ್ರೆ ಬೇರೆ ಇರುವರಕ್ಕೆ ಬಟ್ ಚೆನ್ನಾಗಿರೋ ಅಂತ ಹೇಳಿ ಒಂದು ಹಾರೈಸ್ತಾರೆ, ಶುಭ ಹಾರೈಸ್ತಾರೆ. ಆದ್ರೆ ತಾನು ಬಲಿಯಾಗ್ತಿರೋ ವಿಷಯನ ತವ್ರ ಮನೆಯಲ್ಲಿ ಹೇಳದೆ ಗಂಡನ ಮನೆಯಲ್ಲಿ ನಡೀತಾರಂತ ಈ ಘಟನೆ ಯಾರಿಗೂ ಹೇಳದೆ ತನ್ನ ಆತ್ಮೀಯ ಗೆಳತಿ ಮುಂದೆ ಆದಂತ ಹೋಗಿ ಹೇಳ್ತಾಳೆ. ಆದ್ರೆ ನಂತರ ಕೆಲವು ದಿನ ನಂತರ ವಾಪಸ್ ಮತ್ತೆ ತವ್ರ ಮನೆಯಿಂದ ಗಂಡನ ಮನೆಗೆ ಬಂದು, ಗಂಡನ ಮನೆಗೆ ಬಂದಾಗ ಪೂಜೆಗೆ ಹೋದಾಗ ಕೆರೆಗೆ ಕೆರೆಯಲ್ಲಿ ಪೂಜೆ ಮಾಡಿ ವಾಪಸ್ ಬರ್ಬೇಕಾದ್ರೆ ಒಂದು ಬಂಗಾರ ಬಟ್ಲ ಬಿಟ್ಟಿರ್ತಾರೆ. ಬಂಗ- ಬಂಗಾರ ಬಟ್ಲ ಬಿಟ್ಟಾಗ ಅದನ್ನ ತರಲು ಹೋದಂತ ಭಾಗೀರಥಿ ಅದು ತರ್ ತರಲು ಹೋದಾಗ ಏನಾಗುತ್ತೆ, ಕೆರೆ ನೀರು ಬರಲು ಪ್ರಾರಂಭ ಆಗುತ್ತೆ. ಒಂದು ಮೆಟ್ಲು ಹತ್ತಾಗ ಹೋದ ಪಾದ ತಳಗ ಮತ್ತು ಎರಡನೇ ಮೆಟ್ಲು ಹತ್ತಾಗ ಪಾದ ತನಕ.
ಮೂರನೇ ಮೆಟ್ಲಕ್ಕೆ ಮೊಣಕಾಲಕ್ಕೆ, ಮೂರ್ ನಾಲ್ಕನೇ ಮೆಟ್ಲು ಹತ್ತಾಗ ಸೊಂಟದವರೆಗೆ, ಅಂದ್ರೆ ಐದನೇ ಮೆಟ್ಲಕ್ಕೆ ಅಂದ್ರೆ ಪೂರ್ತಿ ಕೆರೆಯಲ್ಲಿ ಮುಳುಗಡೆ ಆಗಿ, ಅಂದ್ರೆ ಬಲಿ ಕೆರೆಗೆ ಹಾರ ಆಗಿ ಭಾಗೀರಥಿ ನಿಧನ ಹೊಂದ್ತಾರೆ. ಈ ಕಥೆಯ ಸಾರಾಂಶ. ಆಮೇಲೆ ಅವಳ ಪತಿಯಾದಂತ ಮಾದೇವರಾಯ ದಂಡೆ ಅಂದ್ರೆ ಯುದ್ಧಕ್ಕೆ ಹೋಗಿರ್ತಾನೆ. ಯುದ್ಧಕ್ಕೆ ಹೋದಾಗ ಅಲ್ಲಿ ತನಗೇನೋ ಒಂದು ಕೆಟ್ಟ ದುಸ್ವಪ್ನ ಬಿದ್ದಾಗ ಅದನ್ನ ಯಾಕೋ ಏನೋ ಮನಿ ಹೋಗ್ಬೇಕು ಅಂತ ಅನಿಸಿದಾಗ ಆಕಿ ಪತ್ ಆಕಿ ಪತಿರಾಯ ಮಾದೇವರಾಯ ಬತ್ತಲೆ ಕುದುರೆ ಅಂದ್ರೆ ಕುದುರೆ ಮೇಲೆ ಏನೂ ಇಲ್ಲದೆ ಇದ್ದಾಗ ಅದನ್ನ ಹಂಗೆ ತಗೊಂಡು ಕುದುರೆ ಮೇಲೆ ಬಂದಾಗ ತಂದೆ ತಾಯಿ ಕೇಳ್ತಾನೆ, ತವ್ರ ಮನಿಗೆ ಹೋಗಿಲ್ಲ ಅಂತ ಹೇಳ್ತಾರೆ. ತವ್ರ ಮನಿಗೆ ಹೋದ್ ನೋಡಿದ್ರೆ ಅಲ್ಲಿಯೂ ಭಾಗೀರಥಿ ಸಿಗುದಿಲ್ಲ, ಅಲ್ಲಿ ಗೆಳತಿ ಮನಿಗೆ ಹೋಗ್ಯಾರ ಅಂತ ಹೇಳ್ತಾರೆ. ಆಗ ಅಲ್ಲಿ ಗೆಳತಿನ ಭಾಗೀರಥಿ ಗೆಳತಿನ ಹೋಗಿ ಕೇಳಿದಾಗ ಕೆರೆಗೆ ಹಾರದ ಘಟನೆಯನ್ನ ಹೇಳ್ತಾರೆ. ಆದ್ರೆ ಊರಿಗೆ ಹೋಗಿ ನೋಡಿದಾಗ ಕೆರೆ ತುಂಬಿರುತ್ತೆ. ತನ್ನ ಪತ್ನಿ ಅಂದ್ರೆ ತನ್ನ ಧರ್ಮ ಪತ್ನಿ ಕೆರೆಗೆ ಹಾರಾಗಿದ್ದನ್ನು ಕೇಳಿದಂತ ಮಾದೇವರಾಯ ತುಂಬಾ ದುಃಖದಿಂದ ನೊಂದ್ಕೊಳ್ತಾನೆ. ನೊಂದ್ಕೊಂಡು ಆಮೇಲೆ ತಾನೂ ಸಹಿತ ಆ ಕೆರೆಗೆ ಒಂದು ಹಾರ ಹಾಕ್ತಾನೆ. ಇದು ಕಥೆಯ ಸಾರಾಂಶ. ಈ ಕತೆ ಯಾಕೆ ಇವತ್ತು ಹೇಳಿದೀನಿ ಅಂದ್ರೆ, ನಾನು ಯೂಟ್ಯೂಬ್ ವಿಡಿಯೋ ಮಾಡೋ ಸಲುವಾಗಿ ಸಾಕಷ್ಟು ಸ್ಥಳಗಳಿಗೆ ಹೋದಾಗ ಇಂಥ ಘಟನೆಗಳು ನಮ್ಮ ಊರಲ್ಲಿ ನಡೆದಿತ್ತು ಅಂತ ಸಾಕಷ್ಟು ಜನ ಕೆಲವೊಂದು ವಿಷಯಗಳು ಹೇಳ್ತಾರೆ. ಹಾಗೆ ಹಂಗೆ ಈಗ ನಾನು ಇಲ್ಲಿ ಬೆಳಗಾವಿ ಜಿಲ್ಲೆ ಅಂದ್ರೆ ಚಿಕ್ಕೋಡಿ ತಾಲೂಕಿನ ಹೊಡಾಳ ಗ್ರಾಮಕ್ಕೆ ಹೋದಾಗ ಅಲ್ಲಿ ಒಬ್ರು ಹಿರಿಯರು ನಮ್ಮ ಊರಲ್ಲಿ ಕೆರೆಗೆ ಹಾರ ಅಂದ್ರೆ ಭಾಗೀರಥಿ ಒಂದು ದೇವಸ್ಥಾನ ಇದೆ ಅಂತ ಹೇಳಿದ್ರು. ಅದರ ದೇವಸ್ಥಾನ ಅಲ್ಲ, ಅದು ಒಂದು ಮೂರ್ತಿ ಒಂದು ಕೈ ಮಾತ್ರ ಇದೆ. ಅದ್ರ ಬಗ್ಗೆ ಎಲ್ಲ ಹೇಳಿದಾಗ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಬಂದು ನಾನು ವಿಡಿಯೋ ಮಾಡಿದ್ದೀನಿ. ಬಹಳ ದಿನಗಳಿಂದ ನಾನು ಗೋಕಾಕ್ ಜಾತ್ರೆ ಆದ ನಂತರ ಒಂದು ಹದಿನೈದು ದಿನಗಳ ಕಾಲ ನಿಮ್ಗೆ ಯಾವ್ದು ವಿಡಿಯೋ ಕೊಟ್ಟಿಲ್ಲ. ಅದಕ್ಕಾಗಿ ಒಂದು ವಿಡಿಯೋ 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 ಕೊಡಬೇಕು ಅನ್ನೋ ಉದ್ದೇಶದಿಂದ ನಿಧಾನವಾಗಿ ಕೊಟ್ಟಿದ್ದೇನೆ. ಅದಕ್ಕಾಗಿ ಈ ಭಾಗೀರಥಿ ತಾಯಿಯ ಒಂದು ಬಲಿದಾನ ಸ ಪರಿಣಾಮವಾಗಿ ಮುಂದೆ ಕೆರೆ ತುಂಬಿ ಹರಿತು ಅನ್ನೋದು ಏನು ಕತೆ ಇದೆ ಅಲ್ಲ ಕೆರೆಗೆ ಹಾರ, ಆ ಕತೆ ಬಗ್ಗೆ ಒಂದಷ್ಟು ವಿವರಗಳನ್ನ ನಿಮ್ಗೆ ತೋರಿಸ್ಬೇಕಾಗಿತ್ತು. ಅದಕ್ಕಾಗಿ ಆ ಸಾರಾಂಶ ಅಂದ್ರೆ ಯಾಕೆ ಕೆರೆಗೆ ಹಾರ ಕತೆ ಇತ್ತು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮ್ಗೆ ಸಾರಾಂಶ ನೀಡಿದ್ದೀನಿ. ಇದೆಲ್ಲ ನಿಮ್ಗೆ ಮಾಹಿತಿ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.